ನಮಸ್ತೆ ರೈತ ಬಾಂಧವರೇ, ನಾವು ನಿಮ್ಮ ನೆಚ್ಚಿನ ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆಯವರು. ಇವತ್ತು ನಾವು ನಿಮಗೆ ಪರಿಚಯಿಸ್ತಾ ಇದ್ದೀವಿ wood chipper. ಈ wood ಇದನ್ನು ಕೊಂಡ್ಕೊಂಡಿದ್ದಾರೆ ಚೇತನ್ ಅಂತೇಳಿ ಖ್ಯಾತ ಉದ್ಯಮಿಗಳಾದಂಥವರು. ಇವರು ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆ ತಾಲೂಕಿನ ರಾಮಗಿರಿ ಹೋಬಳಿಯವರು. ಇವರು ಇವತ್ತು ಅವರ ತೋಟಕ್ಕೆ ನಮ್ಮ ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆ ಭೇಟಿ ಕೊಟ್ಟು ಇವರು ನಮಗೆ ಈ ರೀತಿ ಅಡಿಕೆ ತೋಟದಲ್ಲಿ ನಮಗೆ ತೆಂಗಿನ ಗರಿ ಆಗಿರ್ಬೋದು, ಇವನ್ನೆಲ್ಲವೂ ತ್ಯಾಜ್ಯಗಳನ್ನ ಪುಡಿ ಮಾಡಲಿಕ್ಕೆ ಒಂದು ಮಷಿನ್ ಬೇಕು ಅಂತ ಕೇಳಿದಾಗ ನಾವು ಈ wood chipper ಬಗ್ಗೆ ಅವ್ರಿಗೆ ಮಾಹಿತಿ ಕೊಟ್ವಿ. ಅದನ್ನು ಕೊಂಡ್ಕೊಂಡು ಇವತ್ತು ಯಾವ ರೀತಿ ಯೂಸ್ ಮಾಡ್ತಿದ್ದಾರೆ ಅನ್ನೋದು ಈ ಪ್ರಾತ್ಯಕ್ಷಿಕೆಯಲ್ಲಿ ನೀವು ನೋಡ್ತಾ ಇದ್ದೀರಾ. ಏನು ಅಡಿಕೆ ತೋಟದಲ್ಲಿ ನಿಮಗೆ ಹಸಿ ತ್ಯಾಜ್ಯ ಆಗಿರ್ಬೋದು, ಒಣ ತ್ಯಾಜ್ಯ ಆಗಿರ್ಬೋದು, ಇವನ್ನೆಲ್ಲವನ್ನು ಒಂದು ಪುಡಿ ಮಾಡಿ ಒಂದು ಗೊಬ್ಬರವಾಗಿ ಮಾರ್ಪಡಿಸೋದು ಎಷ್ಟು ದಿನ ಒಂದು ಯಕ್ಷಪ್ರಶ್ನೆಯಾಗಿ ನಿಮಗೆ ಕಾಡ್ತಾ ಇತ್ತು. ಈಗ ನಾವು ಪರಿಚಯಿಸಿರುವ ಈ wood chipper machine ಮುಖಾಂತರ ನೀವು ತೆಂಗಿನ ಸಿಪ್ಪೆ ಮತ್ತು ಅಡಿಕೆ ಗರಿಗಳಾಗಿರ್ಬೋದು, ತೆಂಗಿನ ಗರಿ ಆಗಿರ್ಬೋದು, ಅಥವಾ ತೆಂಗಿನಕಾಯಿಯ ಏನು ಎಡೆಮಟ್ಟೆ ಅಂತ ಏನು ತೆಂಗಿನ ತೋಟದಲ್ಲಿ ಏನು ನಿಮಗೆ ತ್ಯಾಜ್ಯ ಏನು ಬರ್ತದೆ, ಇಲ್ಲಿ ನೋಡ್ಬೋದು, ಅದು ಪುಡಿ ಆದಮೇಲೆ ಯಾವ ರೀತಿ ಎಲ್ಲ ಪುಡಿ ಪುಡಿ ಆಗುತ್ತೆ. ಈ ಥರ ಪುಡಿ ಆಗೋದನ್ನ ನೀವು ತೋಟಗಳಲ್ಲಿ ಈ ಬುಡಗಳ ಹತ್ರ ನೀವು ಈ ಥರ ಹಾಕೊಳೋದ್ರಿಂದ ನಿಮಗೆ ಬೇಗ ತೇವಾಂಶನೂ ಆರೋದಿಲ್ಲ. ಮತ್ತು ಈ ಏನು ತ್ಯಾಜ್ಯ ಇದು ಇದಾಗುತ್ತೆ, ಇದು ನೀರು ಬಿಡ್ತಾ ಇರ್ತೀರ, ನೀರು ಕಟ್ಟಿದಾಗ ಏನಾಗುತ್ತೆ, ಅದು ಅಲ್ಲೇ ಕೊಳೆತು ಗೊಬ್ಬರ ಆಗೋದ್ರಿಂದ ನಿಮ್ಮ ತೋಟದಲ್ಲಿರುವ ಕಸನೇ ನಾವು ಇವತ್ತು ಒಂದು ಗೊಬ್ಬರವಾಗಿ ಮಾರ್ಪಡಿಸ್ಬೋದು. ಮತ್ತು ಈ ಯಂತ್ರ ಈಸಿಯಾಗಿ ಈ ರೀತಿ ಎಲ್ಲಿ ಬೇಕೋ ಅಲ್ಲಿಗೆ ಎಳ್ಕೊಂಡು ಹೋಗ್ಬಿಟ್ಟು ನಾವು ಬುಡಕ್ಕೂ ಬೇಕಾದರೆ ಅಲ್ಲಿ ಬಿದ್ದಿರೋ ಗರಿಗಳನ್ನ ಈ ರೀತಿ ಎಳ್ಕೊಂಡೋಗಿ ಒಂದು ಕಡೆ ನಿಲ್ಲಿಸ್ಕೊಳೋದು. ಈ ರೀತಿ ನೋಡಿ, ಈಗ ಎಡೆಮಟ್ಟೆ ಯಾವ ರೀತಿ ಕೊಡ್ತಾ ಇದ್ದಾರೆ, ಈ ರೀತಿ ಫುಲ್ಲು ಎಂಥದೇ ಡ್ರೈ ಇದ್ದರೂ ಸಮೇತ ಇದರಲ್ಲಿ ಪುಡಿ ಆಗುತ್ತೆ. ತೆಂಗಿನ ಗರಿ ವಿಷಯಕ್ಕೆ ಬಂತಂದರೆ ತೆಂಗಿನ ಗರಿ ಇದರಲ್ಲಿ ಹಾಗೆ ಬರುತ್ತೆ. ಏನು ನಿಮಗೆ ದಿಂಡು ಏನಿರುತ್ತೆ ಆ ತೆಂಗಿನಕಾಯ್ದು, ತೆಂಗಿನ ಏನು ಇದು ಬರುತ್ತೆ, ಅದರಲ್ಲಿ ಏನಂದರೆ ಈಗ ಕೊನೆ ಭಾಗದಲ್ಲಿ ಏನು ದಪ್ಪ ಇರುತ್ತೆ ಅದನ್ನು ಮಾತ್ರ ನೀವು ಸ್ವಲ್ಪ ಪ್ರಮಾಣದಲ್ಲಿ ಕಟ್ ಮಾಡಿ ಕೊಡಬೇಕು. ಆ ರೀತಿ ಕಟ್ ಮಾಡಿ ಕೊಡೋದ್ರಿಂದ ಯಾಕಂದರೆ ಅದರಲ್ಲಿ ನೀಟಾಗಿ ಕಟ್ಟಾಗುತ್ತೆ. ಆಮೇಲೆ ಅದೇನು ಕಟ್ಟಾಗಿರುತ್ತೆ ಆ ಭಾಗನೂ ಬೇಕಾದರೆ ಎರಡು ಹೋಳಾಗಿ ಮಾಡಿ ನೀವು ಅದರಲ್ಲಿ ಕೊಡೋದ್ರ ಮುಖಾಂತರ ಇದರಲ್ಲಿ ಏನು ನೀವು ಕೊಟ್ಟಿರ್ತೀರಿ ತ್ಯಾಜ್ಯನ ಅದೆಲ್ಲವನ್ನು ಇದು ಪುಡಿ ಮಾಡುತ್ತೆ.
ಈಗೇನು ನೀವೆಲ್ಲ ಇದರಲ್ಲಿ ನೀವು Kiran Sampurna Krushi ಯೂಟ್ಯೂಬ್ ಚಾನಲ್ ಮುಖಾಂತರ ನೀವು ವೀಕ್ಷಣೆ ಮಾಡ್ತಾ ಇದ್ದೀರಿ.
ಮಾಮ, ಓಯ್ ಮಾಮ, ಓಯ್ ಏಯ್ ಮಾಮ.
ನಿಮಗೆ ಹೃತ್ಪೂರ್ವಕ ವಂದನೆಗಳನ್ನು ನಾವು ತಿಳಿಸ್ತೀವಿ. ಮತ್ತು ನೀವು ಈ ರೀತಿಯ ಹೊಸ ಹೊಸ ಯಂತ್ರಗಳ ಬಗ್ಗೆ ನೀವು ಏನು ಮಾಹಿತಿಗಳನ್ನ ರೈತರಿಗೆ ಹಂಚ್ಕೊಳ್ಳೋದ್ರಿಂದ ಇನ್ನೂ ಹೆಚ್ಚಿನದಾಗಿ ನಾವು ರೈತರಿಗೆ ಒಂದು ವಿಷಯನ ತಿಳಿಸ್ಬೇಕು ಅಂತೇಳಿ ನಾವು ಇಚ್ಛೆಪಟ್ಟು ಈ ವಿಡಿಯೋಗಳನ್ನೆಲ್ಲ ನಿಮಗೆ ಅಪ್ಲೋಡ್ ಮಾಡ್ತಾ ಇದ್ದೀವಿ. ಇದನ್ನು ತಿಳಿಸ್ಲಿಕ್ಕೆ ಒಂದು ರೀತಿಯ ಒಂದು ಪ್ಲಾಟ್ಫಾರ್ಮ್ ಸಿಕ್ದಂಗೆ ಆಗುತ್ತೆ. ರೈತರುಗಳು ಆದಷ್ಟು ನೀವು ಶೇರ್ ಮಾಡ್ತಾ ಇದ್ದೀರಾ, ಈ ಎಲ್ಲ ಪ್ರೋತ್ಸಾಹಕ್ಕೆ ನಮ್ಮ ವಂದನೆಗಳನ್ನ ಹೇಳ್ತೀವಿ. ಮತ್ತು ನೀವು ಏನು ಹೆಚ್ಚಿನ ಮಾಹಿತಿಗಾಗಿ ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆ, ಚಿತ್ರದುರ್ಗ ಇಲ್ಲಿ ನೇರವಾಗಿ ಬಂದು ನೀವು ಸಂಪರ್ಕಿಸಿ ಈ ಮಷಿನ್ ಬಗ್ಗೆ ನೀವು ಮಾಹಿತಿಯನ್ನು ಕಲೆ ಹಾಕಿ ಅದರ ಡೆಮೋಸ್ ಆಗಲಿ, ಇನ್ನೊಂದಾಗಲಿ, ಮತ್ತೊಂದಾಗಲಿ ಅದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀವಿ.
ಲೋಡ್ ಬಂದಾಗ ಒಂದ್ ಸ್ವಲ್ಪ, ಲೋಡ್ ಬಂದಾಗ ಒಂದ್ 5.
ಅದಾದ ನಂತರ ನೀವು ಪರ್ಚೇಸ್ ಮಾಡ್ಕೊಳ್ಳೋದು ಉತ್ತಮ ಅಂತೇಳಿ ನಾನು ಹೇಳ್ತಾ ನಮ್ಮ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀವಿ.